ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ವಿರುದ್ಧ ತಿರುಗು ಬಿದ್ದ AKSHARA MEDIA PLUS. ಈ ರೀತಿಯಾಗಿ ನನ್ನ ವಿಡಿಯೋವನ್ನ ತಿರುಚಿ ಕಟ್ ಅಂಡ್ ಪೇಸ್ಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿಸ್ಕೊಂಡು ಖುಷಿ ಪಡ್ತಾ ಇದ್ದಾರೆ. ನಾನು ಬದಲಾವಣೆ ಆಗೋದಕ್ಕೆ, ನಿಮ್ಮ ಅಕ್ಷರ ಮೀಡಿಯಾ ಬದಲಾವಣೆ ಆಗೋದಕ್ಕೆ ನಾನೇನ್ ಜಾಯರ್ ಜಗದೀಶ್ ಏನ್ರಿ? ಕಳೆದ 3 ವರ್ಷಗಳಿಂದ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ನಿರಂತರವಾಗಿ ನಿರಂತರವಾಗಿ ಧ್ವನಿ ಎತ್ತುತ್ತಾ ಇರುವಂತಹ ಒಂದು ಪುಟ್ಟದಾದಂತಹ ಸಣ್ಣದಾದಂತಹ ಒಂದು ಯೂಟ್ಯೂಬ್ ಚಾನಲ್ ಇದು ಅಕ್ಷರ ಮೀಡಿಯಾ. ಆದ್ರೂ ಒಂದು ವಿಚಾರನಾದ್ರೂ ತಾತ್ವಿಕವಾದಂತಹ ಗುರಿಯನ್ನ ತಲುಪಿದ್ದೀರಾ? ತಲುಪಿದ್ದೀರಾ? ಈ ರೀತಿ ಅಪಪ್ರಚಾರ ಮಾಡ್ಬೇಕಾ? ಇಲ್ಲಿ ಯೂಟ್ಯೂಬರ್ಸ್ಗಳನ್ನ ಗುರಿಯಾಗಿಸ್ಕೊಂಡು ಸಂಚಾರಿ ಸ್ಟುಡಿಯೋ ಸಂತೋಷನ್ನ, ಕುಡ್ಲಾರಾಮ್ ಪೇಜನ್ನ ಎಲ್ಲವನ್ನು ನೀವು ಬಳಸ್ಕೊಂಡು ಎಡಿಟ್ ಮಾಡಿ ನೀವು ಶೇರ್ ಮಾಡಿ ಖುಷಿ ಪಡ್ತೀರಿ ಅಂತಂದ್ರೆ ನೀವು ಯಾವ ಸ್ಥಿತಿಗೆ ತಲುಪಿದ್ದೀರಿ ಅಂತ ಅರ್ಥ ಆಗುತ್ತಲ್ವಾ? ಈ ಅಕ್ಷರ ಮೀಡಿಯಾವನ್ನ ಕಟ್ಟಿ ಹಾಕೋದಕ್ಕೆ, ಬಾಯಿ ಮುಚ್ಚೋದಕ್ಕೆ ಕಳೆದ 3 ವರ್ಷಗಳಿಂದ ಏನೇನಾಗಿತ್ತು, ಯಾವ್ಯಾವ ಫೋನ್ ಕಾಲ್ ಬಂದಿತ್ತು, ಏನೇನ್ ಮೆಸೇಜ್ ಬಂದಿತ್ತು, ಎಲ್ಲವನ್ನೂ ಸಹ ತಿಳ್ಕೊಂಡೇ ನಮ್ಗೆ ಅರಿವಾಗಿದ್ದು ಇಲ್ಲಿ ಏನೋ ಒಂದು ಅನ್ಯಾಯ ಆಗಿದೆ, ಇಲ್ಲಿ ಅನ್ಯಾಯ ಆಗಿರೋದು ಸತ್ಯ. ಅಕ್ಷರ ಮೀಡಿಯಾಕ್ಕೆ ಕೊಟ್ಟಂತಹ ಆಫರ್ಗಳಾಗಿರ್ಬೋದು, ಅಕ್ಷರ ಮೀಡಿಯಾವನ್ನ ನ್ಯಾಯಾಲಯದ ಮೂಲಕ ಕಟ್ಟಿ ಹಾಕುವಂತಹ ಪ್ರಯತ್ನ ಮಾಡಿ 8 ತಿಂಗಳುಗಳ ಕಾಲ ಅಕ್ಷರ ಮೀಡಿಯಾವನ್ನ ಬ್ಲಾಕ್ ಮಾಡಿಸಿದ್ರಲ್ಲ. ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಧೃತಿಗೆಡ್ಲಿಲ್ಲ. ಎಲ್ಲ ದಾಖಲೆಗಳನ್ನ ನೋಡಿಕೊಂಡು ಹೋಗಿ ಹೈಕೋರ್ಟ್ ಜಡ್ಜ್ ಮುಂದೆ ವಾದ ಮಂಡಿಸಿ ಅವರದೇ ತಪ್ಪು ಅಂತೇಳಿ, ಅವರ ವಕೀಲರದೇ ತಪ್ಪು ಅಂತೇಳಿ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಮುಂದೆ ಅವರ ವಕೀಲರದೇ ತಪ್ಪು ಅಂತೇಳಿ ಪ್ರೂವ್ ಮಾಡಿ ಅವರ ವಕೀಲರು ಅದನ್ನ ಹೇಳ್ತಾರೆ, ಅಕ್ಷರ ಮೀಡಿಯಾ ಪಾರ್ಟಿ ಇರಲಿಲ್ಲ ಅಂತೇಳಿ. ಅಕ್ಷರ ಮೀಡಿಯಾದವರು ರೆಸ್ಪಾಂಡೆಂಟ್ ರಾಜೀವ್ ಮೌರ್ಯ ಅವರು ಬಾರ್ ಕೌನ್ಸಿಲ್ಗೆ ದೂರು ಕೊಟ್ಟಿದ್ದಾರೆ my lord ಅಂತೇಳಿ ಅವರ ವಕೀಲರು ನೇರವಾಗಿ ನ್ಯಾಯಾಧೀಶರ ಮುಂದೆ ಹೇಳ್ತಾರೆ. ನ್ಯಾಯಾಧೀಶರು ಕೇಳ್ತಾರೆ, ಯಾಕೆ ಬಾರ್ ಕೌನ್ಸಿಲ್ಗೆ ಹೋಗ್ತೀರಿ ನೀವು ಅಂತೇಳಿ. ನಮ್ಮ ವಕೀಲರು ಹೇಳ್ತಾರೆ, ಇವರು ರಾತ್ರಿ ಹೊತ್ತು ನಮ್ಮ ಕ್ಲೈಂಟ್ಗೆ ಮೆಸೇಜ್ ಮಾಡ್ತಾರೆ, ವಾಟ್ಸಪ್ ಅಲ್ಲಿ ಲೀಗಲ್ ನೋಟಿಸ್ ಕೊಡ್ತಾರೆ, ಹಿಂಸೆ ಮಾಡ್ತಾರೆ ಅಂತಂದಾಗ ನ್ಯಾಯಾಧೀಶರು ಹೇಳ್ತಾರೆ, ಏನ್ರಿ ರಾತ್ರಿ ಎಲ್ಲ 24x7 ವಕೀಲರ ನೀವು ಅಂತ ಅವರನ್ನ ಕೇಳ್ತಾರೆ. ಬಾರ್ ಕೌನ್ಸಿಲ್ಗೆ ದೂರು ಕೊಟ್ಟಿದ್ದೇನೆ, ಯಾತಕ್ ಕೊಟ್ಟಿದ್ದೀನಿ ಅಂತಂದ್ರೆ ರಾತ್ರಿ 10:40ಕ್ಕೆ ಲೀಗಲ್ ನೋಟಿಸ್ ವಾಟ್ಸಪ್ ಅಲ್ಲಿ ಕೊಡ್ತಾರೆ, ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನ ಮಾಡ್ತಾರೆ. ನಾನು ಸತ್ಯವಾಗಿ ನ್ಯಾಯಯುತವಾಗಿ ಹೋಗ್ತಾ ಇದ್ದೇನೆ. ನನಗೆ ಗಿರೀಶ್ ಮಟ್ಟಣ್ಣನವರು ಸೌಜನ್ಯ ಹೋರಾಟದಿಂದ ಗೊತ್ತಿಲ್ಲ, ಗಿರೀಶ್ ಮಟ್ಟಣ್ಣನವರು ಅವರೇನು ಶಾಸಕರ ಭವನಕ್ಕೆ ಒಂದು ಬಾಂಬ್ ಇಟ್ಟು ಅಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಬಂದ್ರಲ್ಲ, ಭ್ರಷ್ಟಾಚಾರದ ವಿರುದ್ಧ ದನಿ ಎತ್ತಿದ್ರಲ್ಲ, ಭ್ರಷ್ಟಾಚಾರದ ವಿರುದ್ಧ ದನಿ ಎತ್ತಿ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಐಷಾರಾಮಿ ಜೀವನ ನಡೆಸಬಹುದಾಗಿತ್ತು. ಆದರೆ ವ್ಯವಸ್ಥೆಯನ್ನ ಬದಲಾವಣೆ ಮಾಡೋದಕ್ಕೋಸ್ಕರವಾಗಿ ಗಿರೀಶ್ ಮಟ್ಟಣ್ಣನವರು ಭ್ರಷ್ಟಾಚಾರದ ವಿರುದ್ಧ ದನಿ ಎತ್ತಕ್ಕೆ ಮೂಲ ಬೇರು ಎಲ್ಲಿತ್ತು? ಈ ಶಾಸಕಾಂಗದಲ್ಲಿರುವಂತಹ ಭ್ರಷ್ಟ ರಾಜಕಾರಣಿಗಳು, ಜನಪ್ರತಿನಿಧಿಗಳಲ್ಲಿತ್ತು. ಅವರನ್ನ ಎಚ್ಚರಿಸೋದಕ್ಕೋಸ್ಕರವಾಗಿ ಶಾಸಕರ ಭವನದಲ್ಲಿ ಹುಸಿ ಬಾಂಬ್ ಬೆದರಿಕೆಯನ್ನ ಹಾಕಿದಂಥವರು. ಆವತ್ತಿನಿಂದ ಅವರನ್ನ ನಾನು ಫಾಲೋ ಅಪ್ ಮಾಡ್ತಾ ಇದ್ದೇನೆ. ರವಿ ಬೆಳಗೆರೆ ಅವರು ಅವರನ್ನ ಬೇಲ್ಕೊಟ್ಟು ಬಿಡಿಸ್ಕೊಂಡು ಬಂದು ಅವರ ಕಚೇರಿಯಲ್ಲಿ ಇಟ್ಕೊಂಡು ಅವತ್ತೂ ಸಹ ಭ್ರಷ್ಟಾಚಾರದ ವಿರುದ್ಧ ಮಾತನಾಡಲಿಕ್ಕೆ, ಧ್ವನಿ ಎತ್ತಲಿಕ್ಕೆ KC general ಆಸ್ಪತ್ರೆಯಲ್ಲಿ ಮೊದಲವಾದಂತಹ ಏನು KRS ಪಕ್ಷದವ್ರು ಮಾಡ್ತಾ ಇದ್ರಲ್ಲ, ಆ ರೀತಿ ಅವತ್ತೇ ರವಿ ಬೆಳಗೆರೆ ಅವರು ಗಿರೀಶ್ ಮಟ್ಟಣ್ಣನವರ ಹತ್ರ ಮಾಡಿಸಿದ್ದು. ಗಿರೀಶ್ ಮಟ್ಟಣ್ಣನವರು ಯಾರು, ಹೇಗೆ, ಏನು ಅನ್ನೋದು ನಮಗೆ ಗೊತ್ತಿದೆ. ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಹಿಂದೂ ಹೋರಾಟಗಾರರು, ಹಿಂದುತ್ವಕ್ಕೋಸ್ಕರವಾಗಿ ಎಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ ನಾವು ಅವತ್ತು ನಮೋ ಬ್ರಿಗೇಡ್ ಸಮಯದಲ್ಲಿ ಚಕ್ರವರ್ತಿ ಸೂಲಿಬೆಲೆ, ಶ್ರೀ ಕೃಷ್ಣ ಉಪಾಧ್ಯಾಯ, ವಿವೇಕ ವಂಶಿ ಮತ್ತೆ ನಿಕೇತ್ ರಾಜು, ಆದರ್ಶ್ ಗೋಖಲೆ, ಶಕುಂತಲಾ ಅಯ್ಯರು ನಾವೆಲ್ಲ ಒಟ್ಟಿಗೆ ಇದ್ದಂತಾಗ ನಿಕೇತ್ ರಾಜ್ ಮೌರ್ಯ ಅವರು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಬಗ್ಗೆ ನಿರಂತರವಾಗಿ ನಮ್ಗೆ ಅಪ್ಡೇಟ್ ಕೊಡ್ತಾ ಇದ್ರು. ಗೊತ್ತಿದೆ ರೀ ನಮ್ಗೆ, ಎಲ್ಲವೂ ಗೊತ್ತಿದೆ. ಪ್ರತಿಯೊಂದು ವಿಚಾರಗಳನ್ನ ಇಟ್ಕೊಂಡು ಯಾರು ಸತ್ಯದ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ, ಯಾರು ಅಧರ್ಮದ ದಾರಿಯಲ್ಲಿ ಹೋಗ್ತಾ ಇದ್ದಾರೆ ಅಂತ ನಮಗೆ ಗೊತ್ತಿದೆ. ನಾನು ಸಹ ಈ ಹೋರಾಟದಲ್ಲಿ ಆ ಸೌಜನ್ಯಗೆ, ಹೆಣ್ಣು ಮಗಳಿಗೆ ಮತ್ತು ಅಲ್ಲಿ ಆಗಿರುವಂತಹ ಅತ್ಯಾಚಾರಗಳನ್ನ, ಅತ್ಯಾಚಾರಿಗಳ ಮುಖವಾಡ ಬಯಲು ಮಾಡೋದಕ್ಕೆ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ನನಗೂ ಒಂದು ಪುಟ್ಟದಾದಂಥ ಅಳಿಲು ಸೇವೆ ಮಾಡೋದಕ್ಕೊಂದು ಅವಕಾಶ ಸಿಕ್ಕಿದೆಯಲ್ಲ, ಇದಕ್ಕೆ ನಾನು ನಿಜಕ್ಕೂ ಹೆಮ್ಮೆ ಪಡ್ತೀನಿ, ನನಗೆ ತೃಪ್ತಿ ಇದೆ. ಕುಡ್ಲಾ ರಾಂಪೇಜ್ ಅಂತ ಒಬ್ಬ ಯೂಟ್ಯೂಬರ್ ಇವತ್ತು ಸ್ಯಾಟಲೈಟ್ ಚಾನೆಲ್ಗಳನ್ನ ಹೆದರಿಸ್ತಾರೆ. ಸ್ಯಾಟಲೈಟ್ ಚಾನೆಲ್ಗಳು ಆ ಕುಡ್ಲಾ ರಾಂಪೇಜ್ ನೋಡಿ ಹೆದರ್ಕೊಳ್ತಾರೆ ಅಂತಂದ್ರೆ ನಿಜಕ್ಕೂ ಆ ಅಜಯ್ ಅಂಚನ್ ಅವರಿಗೆ ನಾವು ಹ್ಯಾಟ್ಸ್ ಆಫ್ ಹೇಳ್ಬೇಕಲ್ಲ. ಅಂತಹ ಒಬ್ಬ ಧೈರ್ಯವಂತ, ಯಾವುದಕ್ಕೂ ಹೆದರ್ಕೊಳ್ತಾ ಇರುವಂಥದ್ದು. ಇಲ್ಲಿ ನಾವು ಕೇಳ್ತಾ ಇರೋದು ನ್ಯಾಯಯುತವಾದಂತಹ ಬೇಡಿಕೆ, ನ್ಯಾಯಯುತವಾದಂತಹ ಬೇಡಿಕೆ. ಇಲ್ಲಿ ಅತ್ಯಾಚಾರಿಗಳು ಇದ್ದಾರೆ. ಆ ಗರ್ಭಗುಡಿಗೆ 6 ಇಂಚು ಮಣ್ಣನ್ನು ತುಂಬಿದಂತಹ ಅತ್ಯಾಚಾರಿಗಳಿದ್ದಾರೆ. ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿದಂತಹ ಅಸ್ಥಿ ಪಂಜರಗಳು ಸಾಕ್ಷಿಯಾಗಿದ್ದಾವೆ. ಒಂದು ಸೌಜನ್ಯ ಹೋರಾಟ ಇವತ್ತು ಆನೆ ಮಾವುತನ ಕೇಸ್ ಹೊರಗಡೆ ಬಂತು. ವೇದವಲ್ಲಿ, ಪದ್ಮಲತಾ, ಹೇಮಲತಾ, ಇವತ್ತು ಬಂಗ್ಲೆ ಗುಡ್ಡದಲ್ಲಿ ಅಸ್ಥಿ ಪಂಜರಗಳು, ಚಿನ್ನಯ್ಯ ಎಲ್ಲವೂ ಹೊರಗಡೆ ಬಂತಲ್ಲ. ಇದು ಯಾವುದು ಕಟ್ಟುಕತೆ ಅಲ್ವಲ್ಲ, ಇದೆಲ್ಲ ಸತ್ಯ ತಾನೇ. ಈ ಎಲ್ಲಾ ಸತ್ಯಗಳನ್ನ ಇಟ್ಕೊಂಡು ಇವತ್ತು ಯೂಟ್ಯೂಬರ್ಸು ಸತ್ಯವನ್ನ ಜೀವಂತವಾಗಿ ಇಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ ಆ ಯೂಟ್ಯೂಬರ್ಸ್ನ ಕಟ್ಟಿ ಹಾಕುವಂತಹ ಪ್ರಯತ್ನ.
ಈ ಕುತಂತ್ರಗಳನ್ನ ಇಟ್ಕೊಂಡು ಇವರು ಹೋಗ್ತಾ ಇದ್ದಾರೆ ಅಂತಂದ್ರೆ ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇಲ್ಲಿ ನಡೆದಿರುವಂಥದ್ದು ತಪ್ಪು ಅಂತೇಳಿ, ಇಲ್ಲಿ ತಪ್ಪು ನಡೆದಿದೆ ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆಯಲ್ಲ, ಕರ್ನಾಟಕದ ಜನತೆಗೆ ಗೊತ್ತಾಗ್ತಾ ಇದೆಯಲ್ಲ. ತಪ್ಪೇ ಮಾಡದೇ ಇದ್ರೆ ಯಾಕೆ ಇವರು ಈ ಅಡ್ಡದಾರಿ ಹಿಡಿತಾರೆ? ಯಾತಕ್ಕೆ ಈ ರೀತಿ ವಿಡಿಯೋಗಳನ್ನ ತಿರುಚಿ ಹಾಕ್ತಾ ಇದ್ದಾರೆ? ಯಾತಕ್ಕೋಸ್ಕರವಾಗಿ? ಇವತ್ತು ಸ್ಯಾಟಲೈಟ್ ಚಾನೆಲ್ಗಳು ಯಾವ ಹಂತಕ್ಕೆ ಬಂದಿದ್ದಾವೆ, ನಾಚಿಕೆ ಆಗುತ್ತೆ ಇವರನ್ನೆಲ್ಲ ನೋಡ್ತಾ ಇದ್ರೆ, ನಾಚಿಕೆ ಆಗುತ್ತೆ. ಆ ರಿಪಬ್ಲಿಕ್ ಕನ್ನಡದಲ್ಲಿ ಶೋಭಾ ಮಳವಳ್ಳಿ ಅವರು ಜವಾಬ್ದಾರಿ ತೆಗೆದುಕೊಂಡ್ಮೇಲೆ ಒಂದು ರೀತಿಯಾಗಿ ಹೆಡ್ಮಿಸ್ ರೀತಿಯಲ್ಲಿ ಒಂದು ಒಳ್ಳೆಯ ರೀತಿಯಾದಂತಹ ಸುದ್ದಿಗಳನ್ನ ಕೊಡ್ತಾರೆ ಅಂತ ನಾವು ತಿಳ್ಕೊಂಡ್ರೆ, ಇಷ್ಟೊಂದು ವರ್ಸ್ಟ್ ಆಗಿ ರಿಪಬ್ಲಿಕ್ ಕನ್ನಡ ಆ ಸ್ಮಿತಾ ರಂಗನಾಥ್ ಅವರು ಯಾವ ರೀತಿ ಹೆಣ್ಣುಮಗಳು ಎಷ್ಟು ಚೆನ್ನಾಗಿ ನಿರೂಪಣೆ ಮಾಡ್ತಾ ಇರ್ತಾರಂತ ಹೆಣ್ಣುಮಗಳು, ಆ ಹೆಣ್ಣುಮಗಳ ಬಾಯಿನಲ್ಲಿ ಏನೇನ್ ಬರೆಸ್ತಾ ಇದ್ದಾರೆ. ನಿನ್ನೆ ಮಹಿಳಾ ಆಯೋಗಕ್ಕೆ ಅನ್ಯಾಯದ ಆಯೋಗ ಅಂತೇಳಿ ಒಂದು ಸ್ಟೋರಿ ಮಾಡ್ತಾರೆ ಅವರು. ಇನ್ನು ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರನ್ನು ಕೇಳೋದೇ ಬೇಡ, ಪಬ್ಲಿಕ್ ಟಿವಿಯ ರಂಗಣ್ಣನ ಕೇಳಬೇಡ, ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಇವತ್ತು ನ್ಯಾಯಾಲಯಕ್ಕೆ ಗೌರವ ಕೊಡದೆ ತಪ್ಪಿಸಿಕೊಂಡು ಓಡ್ತಾ ಇರುವಂತಹ ಪರಿಸ್ಥಿತಿ. ಇವರೆಲ್ಲರ ಎದುರು ನಿಂತು ಸತ್ಯವನ್ನ ಹೇಳ್ತಾ ಇರುವಂತಹ ಯೂಟ್ಯೂಬರ್ಸ್ಗಳು ಇವತ್ತಿನ್ನು ಜೀವಂತವಾಗಿ ಇಟ್ಟಿದ್ದಾರೆ, ಸತ್ಯ ಜೀವಂತವಾಗಿ ಇಟ್ಟಿದ್ದಾರೆ. ತಿರುಚಿ ಮಾಡುವಂತಹ ಕೆಲಸ ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಮಾಡಿಲ್ಲ. 1490 ವಿಡಿಯೋ ಹಳೆ ಚಾನಲ್ನಲ್ಲಿತ್ತು. ಈಗ ಒಂದು ತಿಂಗಳ ನಂತರ ಅದು ಕೋರ್ಟಲ್ಲಿ 24 ಅವರ್ಸ್ ಅಲ್ಲಿ ಬಿಡುಗಡೆ ಆಯಿತು. ತಪ್ಪೇ ಮಾಡಿಲ್ಲ ಅನ್ನೋ ಚಾನೆಲ್ ಅನ್ನ ತಗೊಂಡೋಗಿ 8 ತಿಂಗಳ ಕಾಲ ಇವರು ಬ್ಲಾಕ್ ಮಾಡಿ ನೋಟಿಸ್ಗಳನ್ನ ಕೊಟ್ಟು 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 ಆ ನೋಟಿಸ್ಗಳನ್ನ ಕೊಟ್ಟು ಮಾನಸಿಕವಾಗಿ ಕುಗ್ಗಿಸುವಂತಹ ಕೆಲಸ ಮಾಡಿದ್ರು. ನಮಗೆ ಯಾರೂ ಸಹ ಹೇಳ್ತಾರಲ್ಲ, ಫಾರಿನ್ ಇಂದ ಹಣ ಬಂದಿದೆ ಯೂಟ್ಯೂಬರ್ಸ್ಗೆ, ವಕೀಲರುಗಳ ತಂಡ ಇದೆ ಅಂತೇಳಿ. ನಮ್ಗೆ ಯಾರೂ ಸಹ ಫಾರಿನ್ ಇಂದ ಹಣ ಅಲ್ಲ, ಲೋಕಲ್ನಲ್ಲೂ ಹಣ ಬಂದಿಲ್ಲ. ನಾವೇ ಕೇಸ್ ಸ್ಟಡಿ ಮಾಡಿ ನಾವೇ ನಮ್ಮ ನೋಡಿ ನನ್ನ ಪರವಾಗಿ ವಾದ ಮಾಡಿರುವಂತಹ ಹಿರಿಯ ವಕೀಲರು ಅವರು ರಿಟೈರ್ಮೆಂಟ್ ಸ್ಟೇಜಲ್ಲಿದ್ದರೂ ಸಹ ನನ್ನ ಹೋರಾಟವನ್ನ ನೋಡಿ ಅವರು ಬಂದು ನನ್ನ ಪರವಾಗಿ ವಕಾಲತ್ತು ಹಾಕಿದ್ರು. 1 ರೂಪಾಯಿ ಅವರು ತಗೊಂಡ್ಲಿಲ್ಲ. ಇದು ನಿಮ್ಮ ಅಕ್ಷರ ಮೀಡಿಯಾದ ಬದ್ಧತೆ. ಇದು ನಾವು ಸತ್ಯದ ಹಾದಿಯಲ್ಲಿ ಹೋಗ್ತಾ ಇದ್ದೇವೆ, ನೀವು ಅಸತ್ಯದ ಹಾದಿಯಲ್ಲಿ ಹೋಗ್ತಾ ಇದ್ದೀರಿ. ಈ ತರ ತಿರುಚಿ ಉಲ್ಟಾ ಪಲ್ಟಾ ಮಾಡಿ ಶೇರ್ ಮಾಡಿ ಖುಷಿ ಪಡ್ತೀರಿ ಅಂತಂದ್ರೆ ನಿಜಕ್ಕೂ ನಿಮ್ಮ ಮನಸ್ಥಿತಿಗಳು ಯಾವ ರೀತಿ ಇದೆ. ನಾನು ವಸಂತ್ ಗಿಳಿಯಾರವರ ಹಿಂದೆ ಹೋರಾಟಗಳನ್ನ ಬಹಳ ಗಮನಿಸಿದ್ದೆ. ಆದರೆ ಯಾವತ್ತೂ ಈ ಸೌಜನ್ಯ ಹೋರಾಟದಲ್ಲಿ ಬಂದು ಕ್ಷಮಿಸೇನು ಏನಾಯ್ತು ಮಗಳೇ ಅನ್ಕೊಂಡು ಸತ್ಯಶೋಧನೆ ಅಂತ ಮಾಡ್ಕೊಂಡು ದಾರಿ ತಪ್ಪಿಸ್ಲಿಕ್ಕೆ ಹೋದ್ರು, ಅವತ್ತು ಗೊತ್ತಾಯ್ತು, ಓಹೋ ಇವರು ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸೋದಕ್ಕೆ ಬಂದಿದ್ದಾರೆ.
ರಾಕೇಶ್ ಶೆಟ್ಟರು ಬಂದ್ರು, ಕ್ಷಮಿಸು ಸೌಜನ್ಯ ಅಂದ್ರು, ಏನೆಲ್ಲ ಮಾಡಿದ್ರು. ಈ ಎಲ್ಲದರ ನಡುವೆ ಇಲ್ಲಿ ಅನ್ಯಾಯ ಆಗ್ತಾ ಇರುವುದು ಸತ್ಯ, ಇಲ್ಲಿ SIT ದಾರಿ ತಪ್ಪಿಸ್ತಾ ಇರುವಂಥದ್ದು ಸತ್ಯ. ಇಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಅವರು ಪತ್ರ ಬರೆದಿದಾರಲ್ಲ, ಆ ಪತ್ರವೇ ತಪ್ಪು ಅನ್ನೋ ರೀತಿಯಲ್ಲಿ ಪಬ್ಲಿಕ್ ಟಿವಿಯ ರಂಗಣ್ಣ ಮಾತಾಡ್ತಾ ಇದ್ದಾರಲ್ಲ, ಇವರೆಲ್ಲರೂ ಮಾತಾಡ್ತಾ ಇದ್ದಾರೆ ಯಾರ ಪರವಾಗಿ? ಅತ್ಯಾಚಾರಿಗಳ ಪರವಾಗಿ. ಯಾರ ಪರವಾಗಿ? ಕೊಲೆ ಮಾಡಿರುವವರ ಪರವಾಗಿ ಮಾತನಾಡಬೇಕಾದ್ರೆ ನಿಮ್ಮ ಯೂಟ್ಯೂಬರ್ ಅಕ್ಷರ ಮೀಡಿಯಾ, ಕುಡ್ಲಾ ರಾಂಪೇಜು ಇಂತಹ ಚಾನೆಲ್ಗಳು, ಸಂಚಾರಿ ಸ್ಟುಡಿಯೋ ಇಂತಹ ಚಾನೆಲ್ಗಳು ಸತ್ಯದ ಪರವಾಗಿ ನಿಂತಿದ್ದಾರಲ್ಲ. ಇವತ್ತು ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಅವರು, ಇವರು ಮೂರು ಜನ ದಾಖಲೆಗಳನ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಬಂದಿದ್ದಾರಲ್ಲ. ಚಿಹ್ನೆಯ ನಿಮಿಷಕ್ಕೊಂದು ಸೆಕೆಂಡ್ಗೊಂದು ಬದಲಾವಣೆ ಆಗ್ಬೇಕಾದ್ರೆ ಇವರು ದೃಢವಾಗಿ ನಿಂತಿದ್ದಾರಲ್ಲ. ಕಾಲ ಕಾಲಕ್ಕೆ ಇವತ್ತು KV Dhananjay ಅವರಾಗಿರ್ಬೋದು, ಬಾಲಣ್ಣ ಅವರಾಗಿರ್ಬೋದು, ದ್ವಾರಕನಾಥ್ ಅವರಾಗಿರ್ಬೋದು, ಇವರೆಲ್ಲ ನಿಂತಿದ್ದಾರಲ್ಲ. ಯಾತಕ್ಕೋಸ್ಕರ ನಿಂತಿದ್ದಾರೆ? ನ್ಯಾಯಕ್ಕೋಸ್ಕರವಾಗಿ, ಸತ್ಯ ಉಳಿಬೇಕು ಅನ್ನೋಕ್ಕೋಸ್ಕರವಾಗಿ, ಆ ಸೌಜನ್ಯ ಮತ್ತು ಸೇರಿದಂತೆ ನೂರಾರು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಹೋರಾಟಕ್ಕೆ ನಿಂತಿದ್ದಾರಲ್ಲ, ಬೆಂಬಲವಾಗಿ ನಿಂತಿದ್ದಾರಲ್ಲ. ಆ ಸತ್ಯವನ್ನ ಉಳಿಸೋದಕ್ಕೋಸ್ಕರವಾಗಿ ನಿಮ್ಮ ಅಕ್ಷರ ಮೀಡಿಯಾ ಜೊತೆಗೆ ಬಹಳಷ್ಟು ಜನ ನಿಂತಿದ್ದಾರಲ್ಲ, ಆ ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡಬೇಕಾದಂತ ಕನ್ನಡ ನಾಡಿನ ಜನತೆ, ದೇಶದ ಜನತೆ ಇವತ್ತು ಧ್ವನಿಗೂಡಿಸ್ಬೇಕಲ್ಲ. ಹಣ ಇದ್ದ ಮಾತ್ರಕ್ಕೆ ಸತ್ಯವನ್ನ ಸಾಯಿಸ್ತೀರಾ? ಹಣ ಇದ್ದ ಮಾತ್ರಕ್ಕೆ ಸತ್ಯವನ್ನ ಉಗ್ದಾಕ್ತೀರಾ? ಸತ್ಯ ಉಳಿಬೇಕ್ರಿ. ಭರತ ಖಂಡ ಇದು, ಸತ್ಯ ಹರಿಶ್ಚಂದ್ರ ಹುಟ್ಟಿದಂತಹ ದೇಶ ಇದು. ಸತ್ಯ ಹರಿಶ್ಚಂದ್ರ ಹುಟ್ಟಿದಂತಹ ಮಣ್ಣಿನಲ್ಲಿ ಸತ್ಯ ಉಳಿಬೇಕು. ಅಹಿಂಸೆಯನ್ನು ಸಾರುವಂತಹ ಏನು ಬಾಹುಬಲಿ ಹುಟ್ಟಿದಂತಹ ಸ್ಥಳ ಇದು. ಮಹಾನ್ ಭಗವಾನ್ ಬುದ್ಧ ಆಗಿರ್ಬೋದು, ಬಸವಣ್ಣನವರು, ಕನಕದಾಸರು, ಇಂತಹ ಮಹಾನ್ ಪುರುಷರು ಹುಟ್ಟಿದಂತಹ ಮಣ್ಣಿದು. ಇಂತಹ ಮಣ್ಣಿನಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತಂದಾಗ ನ್ಯಾಯವನ್ನ ಕೇಳೋದು, ಆ ಅನ್ಯಾಯವನ್ನ ಬಯಲಿಗೆಳೆಯುವಂಥದ್ದು ಕೆಲಸ ನಾವು ಮಾಧ್ಯಮದವರು ಮಾಡಬೇಕಾಗುತ್ತೆ. ಆದರೆ ಮಾಧ್ಯಮಗಳು ಮಾರಿಕೊಂಡದ್ರಿಂದ ಯೂಟ್ಯೂಬರ್ಸ್ ಇವತ್ತಿನ್ನೂ ಜೀವಂತವಾಗಿ ಇಟ್ಟಿದ್ದಾರೆ ಸತ್ಯ. ಒಂದಲ್ಲ ಒಂದು ದಿವಸ ನಿಮ್ಮ ಅಕ್ಷರ ಮೀಡಿಯಾ ಇವತ್ತೇನು ಹೋರಾಟದಲ್ಲಿ ಒಂದು ಪುಟ್ಟ ಅಳಿಲು ಸೇವೆ ಮಾಡ್ತಾ ಇದೆ, ಪುಟ್ಟ ಚಾನಲ್ ನಮ್ದು ಅಳಿಲು ಸೇವೆ ಮಾಡ್ತಾ ಇದೆ. ಈ ಯಾರು ಕಾಮುಕರಿದ್ದಾರೆ, ಯಾರು ಅತ್ಯಾಚಾರಿಗಳಿದ್ದಾರೆ, ಯಾರು ಈ ಕೊಲೆಗಡುಕರಿದ್ದಾರೆ, ಎಲ್ಲರ ಮುಖವಾಡ ಬಯಲಾಗುತ್ತೆ. ನಿಮ್ಮ ಅಕ್ಷರ ಮೀಡಿಯಾದಲ್ಲೂ ಸಹ ಆ ಸುದ್ದಿಯನ್ನು ನಾವು ಪ್ರಸಾರ ಮಾಡ್ತೇವೆ, ಆ ನಂಬಿಕೆ ನಮಗಿದೆ. ಸ್ನೇಹಿತರೆ, ನಾವು ಮನುಷ್ಯರಾಗಿ ಹುಟ್ಟುತ್ತೇವೆ, ನಾವು ದೈನಂದಿನ ಕಾರ್ಯಗಳಲ್ಲಿ ನಮ್ಮ ಆಗು ಹೋಗುಗಳನ್ನ ಮಾಡ್ತೇವೆ. ಆದರೆ ಈ ದೇಶದಲ್ಲಿ ಹುಟ್ಟಿದ ನಂತರ ಈ ದೇಶದ ಏನು ಜೀವವಾಗಿರುವಂತಹ ಸತ್ಯವನ್ನ ಉಳಿಸುವಂತಹ ಕೆಲಸಕ್ಕೆ ಪ್ರತಿಯೊಬ್ಬರು ಮುಂದಾಗಬೇಕು. ಆ ಕೆಲಸ ನಿಮ್ಮ ಅಕ್ಷರ ಮೀಡಿಯಾ ಪ್ರಾಮಾಣಿಕವಾಗಿ ಒಂದು ಪುಟ್ಟ ಅಳಿಲು ಸೇವೆ ರೀತಿ ಮಾಡ್ತಾ ಇದೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ಯಾವತ್ತಿಗೂ ಸಹ ಸೃಷ್ಟಿ, ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ನಾವು ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.